ಇದು ಬ್ಯಾನೆ ಆದ ಸಲುವಾಗಿ, ಮೈ ಒಳಗೆ ಬ್ಯಾನೆ ಇದ್ದರ ಸಲುವಾಗಿ ಇದೊಂದು ವನಸ್ಪತಿ ತಪ್ಪಲದ ಔಷಧ ತಯಾರು ಮಾಡ್ತೇವೆ. ತಯಾರು ಮಾಡಬೇಕಾದ್ರೂ ಈ ಟೈಪ್ ಹಿಂಗೆ ಅರೆದು ಔಷಧ ತಯಾರು ಮಾಡ್ತೇವೆ. ಈ ಔಷಧದಿಂದ ಉಪಯೋಗ ಭಾಳ ಅದಾವು. ಇದು ಆಡಿನ ಮೇಕೆ ಹಾಲಿನೊಳಗೆ ತೊಗೋಬೇಕು ಇದು ಔಷಧ. ಇದರ ಇದರೊಳಗೆ ದುನಿಯದ್ದ ಔಷಧಗಳು ಕೂಡಿಸಿದ್ದದ. ಒಂಬತ್ತು ಐಟಮ್ ತಯಾರು ಮಾಡಿದಾಕರೆ ಇದು ಏನು ಜಾಯಿಂಟ್ ಕೀಲಿನೊಳಗಿಂದ ಇದ್ದ ಇದರದ್ದು ಮೂಳೆ ಮುರಿತಕ್ಕೆ ಇಷ್ಟೇ ಬರ್ತೈತಿ. ಇದು ಜಾಯಿಂಟ್ ವಾಯಿಗೆ ಬರೋದಿಲ್ಲ. ಇದೇ ಔಷಧ ಏನೈತಲ್ಲ, ನಾನು ನಿಮಗೆ ತೋರಿಸ್ತೀನಿ. ಈ ಟೈಪ್ ಅರಿಬೇಕು. ಇದರೊಳಗೆ ಏನೈತಲ್ಲ ಕೊಬ್ಬರಿ ಎಣ್ಣೆ, ಇದರ ಎಣ್ಣೆ ಕುಡಿದ್ದೆ, ಅದು ಕುಸುಬಿ ಎಣ್ಣೆ. ನೀವು ಅದು ಕಡಲೆ ಎಣ್ಣೆ ಅಂತೀರಿ, ಏನಂತೀರಿ ನನಗೆ ಕುನ್ನಿಲ್ಲ. ಕುಸುಬಿ ಎಣ್ಣೆ ಕುಡಿದ್ದೈತಿ ಔಷಧದೊಳಗೆ. ಇಲ್ಲೈತೆ ನೋಡ್ರಿ ಕುಸುಬಿ ಎಣ್ಣೆ. ಕೆಲವೊಂದು ಔಷಧಗಳು ಅದಾವ, ಬೆಳ್ಳುಳ್ಳಿ, ಇದು ಕರಿಮೆಣಸು ಎಲ್ಲ ಕೂಡಿಸ್ಕಿಸಿಂದ ಇದು ಔಷಧ ತಯಾರು ಮಾಡಿದ್ದದ. ಇದು ಒಂದೇ ಒಂದೇ ಮೂರೇ ದಿನದಾಗ ಎಂಥದೇ ಹೆಚ್ಚರಾಗಿ ಎಷ್ಟು ದೂರ ಇರಲಕ್ಕ ಕಾಲ ಇದು ಬಂದು ಕಿಸಿಂದ ಜಾಯಿಂಟ್ ಆಗುವಂಥ ಔಷಧ ಇದು. ಮೇಕೆ ಹಾಲ್ದೊಳಗೆ ಕೊಡೋದು ಅಂಥದ್ದು. ಈ ನಮ್ಮ Mujawar channel ನಾವು ಹಾಕಿರ್ತೇವೆ. ನಿಮಗೆ ಯಾವುದಾರೆ ಮೂಳೆ ಮುರಿತಕ್ಕೆ ಇದ್ದರೆ ಏನೈತಲ್ಲ ನಮಗೆ ಹೇಳ್ರಿ, ನಾವು ಔಷಧ ಕೊಟ್ಟ ಕಿಸಿಂದ ನಿಮಗೆ ಆರಾಮ ಮಾಡುವಂಥ ಪ್ರಯತ್ನ ಪಡಿತೇವೆ. ದುನಿಯದ್ದೇ ಸಾಕಷ್ಟು ರೊಕ್ಕಗಳು ಹಾಕ್ತೀರಿ ನೀವು, ಇದಕ್ಕೆ ಔಷಧಕ್ಕೆ ರೊಕ್ಕ ಹಾಕ್ತೀರಿ. ಹಾಕಿಸಿಂದ ಅವರು ಏನು ಮಾಡ್ತಾರೆ, ಜಾಯಿಂಟಿಗೆ ಏನೈತಲ್ಲ ಯಾವುದೇ ಒಂದು ಮೂಳೆ ಮುರ್ತಿತ್ತಂದ್ರೆ ಒಂದು ಹಂಗಲ್ಲ ಪಟ್ಟಿ ಅಂಥದ್ದು ಇಂಥದ್ದು ಹಾಕಿಸಿಂದ ರಾಡ್ಗಳು ಹಾಕಿಸಿಂದ ನಿಮ್ಗೆ ಉಪಚಾರ ಮಾಡ್ತಾರೆ. ನಾವು ಉಪಚಾರ ಇಲ್ಲಾರ್ದೆ ನಿಮ್ಗೆ ಔಷಧ ನಾವು ಒಂದು ತಯಾರು ಮಾಡ್ಲಾಕತ್ತೀವಿ. ಇದು ಔಷಧ ಏನು ನಮ್ಮ ಮುತ್ಯಾನ ಕಾಲಿನಿಂದ ಕೊಟ್ಕೊತ ಬಂದಿದ್ದು. ಈಗಾದರೂ ನಾನು ಏನು ಈ ಔಷಧ ನಾ ತಯಾರು ಮಾಡ್ಲಾಕತ್ತೀನಿ. ತಯಾರು ಮಾಡೋ ವಿಧಾನಗಳನ್ನು ತೋರಿಸ್ತೀನಿ ನಿಮಗೆ. ಈ ಮೂಳೆ ಎಂಥದ್ಯಾಕೆ ಬರೋಲಾಗ, ದೂರ ಇರಲಕ್ಕ, ಒಂದು ಇಂಚ್ ಇರಲಕ್ಕ, ಇದು ಮೂಳಿಗೆ ಮೂಳಿಗೆ ಮುರಿದು ಕಿಸಿಂದ ಕಟ್ಗೆ ಮುರ್ದಂಗೆ ಇರಲಕ್ಕ. ಅಷ್ಟಾದರೂ ಬಂದು ಕಿಸಿಂದ ಇದು ನಿಮ್ಗೆ ಕೂಡ್ಕೊಳ್ಳೋವಂಥದ್ದು ಇದ್ರೊಳಗೆ ತಾಕತ್ತೈತಿ. ನೀವು ಎಲ್ಲರಿಗೆ ಹೇಳುತ್ತ ಬರ್ರಿ. ನಮ್ಮ ಯೂಟ್ಯೂಬ್ಗೆ ಹಾಕಿರ್ತೇವೆ ನಾವು, ನಮ್ಮ ಚಾನಲ್ನಿಂದ ಏನೈತಲ್ಲ ಯೂಟ್ಯೂಬ್ಗೆ ಹಾಕಿರ್ತೇವೆ. ಒಬ್ರಿಗೊಬ್ರು ತಿಳಿಸುತ್ತ ಬರ್ರಿ. ಯಾಕಂದ್ರೆ ಸಾಕಷ್ಟು ರೊಕ್ಕ ಹಾಕಿಸಿನ ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲೈತೆ ನೋಡ್ರಿ, ಇದು ತಯಾರಾಯ್ತು ರೀ. ಇದು ಮೇಕೆ ಹಾಲಿನೊಳಗೆ ಬರೋದು, ಇದು ಮತ್ತೆದ್ರಾಗೂ ಬರೋದಿಲ್ಲ. ಇದು ಮೇಕೆ ಹಾಲಿನೊಳಗೆ ಬರುವಂಥದ್ದು. ಇದು ನೋಡ್ರಿ, ಇಷ್ಟಿಟ್ಟು ಉಂಡೆಗಳು ಮಾಡ್ತೇವೆ ಇದ್ರಾಗ. ಇದು ಒಂದು ಮೂರೇ ಮೂರು ಉಂಡೆಗಳು ಕೊಡ್ತೇವೆ ನಿಮ್ಗೆ. ಮೂರು ಉಂಡೆಗಳು ಕೊಡ್ತೇವೆ ಇಷ್ಟು. ಇಲ್ಲಿ ನೋಡ್ರಿ, ಇದು ಉಂಡೆ ಉಂಡೆ ಮಾಡೋ ಮುಂದೆ ಇದು ಕುಸುಬೆ ಹಾ ಇದು ಅದು ಎಣ್ಣೆ, ಕುಸುಬೆ ಎಣ್ಣೆ, ಏ ಇದು ನೋಡಿರಿ, ಕುಸ್ಬೆ ಎಣ್ಣೆ ಹಾಕ್ಯಾವ ನೋಡ್ರಿ. ಇದು ಇದು ಕುಸ್ಬೆ ಎಣ್ಣೆ ಹಾಕಿ ತಯಾರು ಮಾಡುವಂಥ ವಿಧಾನ ನಿಮಗೆ ತೋರಿಸ್ತೀನಿ. ಇದರ ಮುಂದಿನ ವಿಡಿಯೋದೊಳಗೆ ಏನೈತಲ್ಲ, ನಾನು ಈ ತಪ್ಪಲ್ದ ಗಿಡದ ಮೂಲಿಕೆ ಸಂಗಾಟ ತೋರಿಸ್ತೀನಿ. ಯಾಕಂದ್ರೆ ನಮ್ಮ ಮುತ್ಯಾನ ಕಾಲದಿಂದ ಇದು ಗಿಡದ ಹೆಸರು ನಮಗೆ ಹೇಳಿಲ್ಲ ಅವರು. ಗಿಡ ತೋರ್ಸ್ಯಾರ, ಎಲ್ಲ ಮಾಡ್ಯಾರ. ಇದು ನೋಡಿ ಕುಸ್ಬೆ ಎಣ್ಣೆ, ಕುಸ್ಬೆ ಎಣ್ಣೆ ಹಾಕಿ ನಾ ತಯಾರು ಮಾಡುವಂಥ ಇದು ತೋರಿಸ್ತೀನಿ. ಕೆಲವೊಂದು ಏನು ಅದಾವಲ್ಲ ಈಗಿನ ವಿಡಿಯೋದೊಳಗೆ ನಿಮ್ಗೆ ಎಷ್ಟು ತೋರಿಸಿರ್ತೀನಿ. ಕರಿಮೆಣಸು ಇದು ನೋಡ್ರಿ, ಇದು ಕರಿಮೆಣಸು, ಜೋಳದ ಕಾಳು, ಇದು ಏನು ಕುಸ್ಬೆ ಎಣ್ಣೆ, ಪ್ಯೂವರ್ ಕುಸ್ಬೆ ಎಣ್ಣೆ ಬೇಕು. ನೀವು ಯಾವ್ದಾರೇ ಅಡ್ಡ ತಿಡ್ಡ ಅಂಗಡಿಯಾಗ ಸಿಗುವಂಥದ್ದಲ್ಲ, ನಾವು ಸ್ವತಃ ನಾವು ಕುಸ್ಬೆ ಎಣ್ಣೆ ತಂದಿದ್ದು. ಮತ್ತು ಇದರೊಳಗೆ ಅದರ ಹೆಸರು ನಾ ಹೇಳ್ತೀನಿ ಕೇಳ್ರಿ. ಒಂದನೇದ್ದು ಬೆಳ್ಳುಳ್ಳಿ ಹಾಕೇವಿ ಇದ್ರಾಗ, ಎರಡನೇದ್ದು ಜೋಳದ ಕಾಳು, ಮೂರನೇದ್ದು ಕುಸ್ಬೆ ಎಣ್ಣೆ, ನಾಲ್ಕನೇದ್ದು ಏನೈತಲ್ರಿ, ನಾಲ್ಕನೇದ್ದು ಕರಿಮೆಣಸು, ಐದನೇದ್ದು ಏನು ಈ ತಪ್ಪಲ. ಈ ತಪ್ಪಲ ಈ ತಪ್ಪಲ ಏನೈತಲ್ಲ, ಈ ತಪ್ಪಲ ನಿಮ್ಮ ಗಿಡದ ಸಂಗಡ ತೋರಿಸ್ತೀನಿ. ಈ ಸ್ಟಾಪ್ ಆಯ್ತು ನೋಡ್ರಿ ಅರ್ಧಿಂದ, ಇದು ಅರ್ಧಿಂದು ಈ ಟೈಪ್ ಮಾತ್ರೆಗಳು ಮಾಡ್ತೇವೆ ಈಗ. ಇದು ಕುಸ್ಬೆ ಎಣ್ಣೆಗೆ ಮಾಡಿರ್ತೇವೆ. ಇದು ಮೂರೇ ಮೂರು ದಿವ್ಸ ಕೊಟ್ಟೇವಂದ್ರೆ ಎಂಥದ್ದು ಬ್ರೇ ಬ್ರೇಕ್ ಬೀಳೋಲ್ಲಕ್ಕ, ಕಾಲು ಏನೋ ಆಗೋಲ್ಲಕ್ಕ, ಅದು ಚಂದ ಆಗುವಂಥದ್ದು, ಚಲೋ ಆಗುವಂಥದ್ದು. ಇದು ಇಷ್ಟು ನೋಡ್ರಿ, ಇದು ಕಾಳು ಇಲ್ಲೈತೆ ನೋಡ್ರಿ. ಇದು ಇದು ನಮ್ಮ ರೈತರಿಗೆ ಏನೈತಲ್ಲ, ಇದಕ್ಕೇನೋ ಬೇಸ್ನ್ಯಾಗ ಕಟ್ಟಿದ್ದು ಚೆಂದಾಗೆ ಕಟ್ಟಬೇಕು. ಅದು ಕಟ್ಟೋದು ನಮ್ಮ ಕೈಲೇ ಆಗೋದು, ಯಾಕಂದ್ರೆ ನಾವು ಮಂದಿ ಕೈಲೇ ಕಟ್ಟಿಸ್ತೇವೆ. ಇಲ್ಲಿ ನಮ್ಮಲ್ಲಾಕ ಇಬ್ಬರು ಅದಾರ, ಹಳ್ಳೂರು ಮುತ್ಯಾರ ಅದಾರ, ಇಲ್ಲಿ ಇಂಗಳೇಶ್ವರ ಬಾಬಾ ಸಾಹೇಬ್ರು ಅದಾರ. ಅವ್ರ ಕೈಲೇ ಇಲ್ಲಿಗೆ ಬಂದು ಅವ್ರು ಕಟ್ಟಿ ಹೋಗ್ತಾರೆ ನಿಮ್ಗೆ. ಇದು ಹಳ್ಳೂರು ಮುತ್ಯಾರ ಕೈಲೇನು ನಾವು ಹೇಳ್ತೇವೆ, ಅಲ್ಲಿಗೆ ಹೋಗಿ ಕಟ್ಕೊಂಬರೋದು. ಅವ್ರ ಬಲ್ಯಾಕ ಗುಳಿಗೆ ಅವರು ಮಾತ್ರೆಗಳು ಕೊಡ್ತಾರೆ, ನಾವು ಆದರೂ ಏನು ಮಾತ್ರೆಗಳು ಕೊಡ್ತೇವೆ. ಇದು ಮೂರೇ ಮೂರು ದಿವಸದಂತ ಆಗುವಂಥದ್ದು ಇದು ಮಾತ್ರೆಗಳು ನೋಡ್ರಿ. ಇದು ಇಷ್ಟು ಆಕಳ ಮೇಕೆ ಹಾಲಿನೊಳಗೆ ಇದು ತೊಗೊಳ್ಳೋದು. ಪಥ್ಯ ಹೇಳ್ತೀನಿ ನೋಡ್ರಿ, ಇದ್ರದ್ದು ಪಥ್ಯ ನೋಡ್ರಿ. ಆಡಿನ ಹಾಲಿನೊಳಗೆ ತೊಗೊಳ್ಳೋದೈತಿ. ತಿಂದ್ರು ಏನು ಖಾರ ಉಪ್ಪು ಹೆಚ್ಚಿಗಿಲ್ಲ, ತಿಂದ್ರೆ ಖಾರ ಉಪ್ಪು ಇಲ್ಲ, ಸಜ್ಜಕ ಗೋಧಿ ಉಪ್ಪಿಟ ಚಪಾತಿ ಅಂಥದ್ದು ಏನು ಬೇಕಾದ್ದು ತಿನ್ಬೋದು ನೀವು. ಇದು ಈ ನೋಡ್ರಿ, ಇದು ಮಾತ್ರೆ ನೋಡ್ರಿ, ಇದೇ ಒಂದು ಮಾತ್ರೆ. ನೀರಿನ ಇದು ಹಾಲಿನೊಳಗೆ ಒಂದು ಅರ್ಧ ಬಟ್ಲ ಹಾಲು ತೊಗೊಳ್ಳೋದು. ಇದೊಂದು ಕೂಂಚ್ ಕಿಸಿಂದ ಬೇಯಿಸಿನ ಕೂಂಚ್ ಕಿಸಿಂದ ಎದ್ದು ನಿಂತು ಕುಡಿಬೇಕು. ಇದಕ್ಕೆ ಕೈ ಕಾಲು ಮುರಿದಿತ್ತಂದ್ರೆ ಒಂದಿಬ್ಬರು ಹಿಡಿದ ಕಿಸಿಂದ ಕುಡಿಸ್ಬೇಕು. ಯಾಕಂದ್ರೆ ಇದು ಇಂಥದ್ದು ಔಷಧ ಐತಿ, ಜಲ್ದಿನೇ ಅದಕ್ಕೆ ಬಂದು ಕಿಸಿಂದ ರಿಪೇರಿ ಮಾಡ್ತಾರೆ. ಕೂತು ಕುಡಿಯೋಂಥ ಔಷಧ ಅಲ್ಲ, ಮಕ್ಕೊಂಡು ಕುಡಿಯೋಂಥದ್ದು ಔಷಧ ಅಲ್ಲ ಇದು. ಭಾಳ ಎಮರ್ಜೆನ್ಸಿ ಇತ್ತಂದ್ರೆ ಆ ಪೇಷಂಟ್ ಕುಡಿಸ್ಬೋದು. ಭಾಳ ಇದು ಇತ್ತಂದ್ರೆ ಒಂದು ಸ್ವಲ್ಪ ಇಬ್ಬರು ಕೂಡಿ ಕಿಸಿಂದ ಆದರೂ ಇದು ಏನು ಮೂರೇ ಮೂರು ದಿನದೊಳಗೆ ಇಪ್ಪತ್ತೊಂದು ದಿನದಲ್ಲಿ ನೀವು ಗಾಡಿ ಕಿಕ್ ಹೊಡಿಲಿಕ್ಕಂದ್ರು, ಕಾಲು ಮುರಿದಿತ್ತಂದ್ರು ಪೂರಾ ಗಾಡಿ ಕಿಕ್ ಹೊಡ್ಲಿಕ್ಕಂದ್ರು ಇಪ್ಪತ್ತೊಂದು ದಿನದಲ್ಲಿ ಜಾಯಿಂಟ್ ಆಗೋದು ನೂರಕ್ಕೆ ನೂರು. ಇವತ್ತಿಂದೆಲ್ಲ ನಮ್ಮ ಮುತ್ಯಾನ ಕಾಲಿನಿಂದ ಬರುವಂಥದ್ದು ಇದು ವನಸ್ಪತಿ ಔಷಧ. ಏನು ರೀ ಇಷ್ಟೈತೆ ನೋಡ್ರಿ. ಇಷ್ಟು ಹೇಳಿ ಕೇಸಿಂದ ನಮ್ಮ ಚಾನಲ್ಗೆ ಎಲ್ಲರೂ ನೋಡಿರಿ, ಲೈಕ್ ಮಾಡಿರಿ, ಒಬ್ರಿಗೊಬ್ಬರು ಶೇರ್ ಮಾಡಿರಿ.